ನಮಸ್ತೆ ಸ್ನೇಹಿತರೆ, ಬರೀ ಎರಡು ಪದಾರ್ಥಗಳು ಸಾಕು ಈ ಒಂದು ಸೂಪರ್ ಆಗಿರುವಂಥ ಹೇರ್ ಸಿರಮನ್ನು ಮನೆಯಲ್ಲೇ ರೆಡಿ ಮಾಡ್ಕೋಬೋದು. ಇನ್ನು ಯಾವುದೇ ಒಂದು ದುಬಾರಿ ಬೆಲೆಯ ಹೇರ್ ಸಿರಮ್ ಕೂಡ ಇದರ ಮುಂದೆ ಡಲ್ ಹೊಡೆಯುತ್ತೆ, ಅಷ್ಟು ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಕೂದಲು ಸೂಪರ್ ಸಾಫ್ಟ್ ಆಗುತ್ತೆ, ಸ್ಟ್ರೈಟ್ ಆಗುತ್ತೆ, ಇನ್ಸ್ಟೆಂಟಾಗಿ ಹೊಳಿಲಿಕ್ಕೆ ಶುರುವಾಗುತ್ತೆ, ಕೂದಲು ತುಂಬ ತಿಕ್ಕಾಗ್ತಾ ಹೋಗುತ್ತೆ, ಜೊತೆಗೆ ಒಂದೊಳ್ಳೆ ಹೊಳಪು ಕೂಡ ಕೂದಲಿಗೆ ಬರ್ತಾ ಹೋಗುತ್ತೆ. ಜೊತೆಗೆ ಕೂದಲು ತುಂಬ ಡ್ಯಾಮೇಜ್ ಆಗಿದೆ, ತುಂಬ ಡ್ರೈ ಆಗಲಿಕ್ಕೆ ಶುರುವಾಗಿದೆ, ಗ್ರೋತ್ ತುಂಬ ಕಡಿಮೆ ಇದೆ, ತುಂಬ ಡ್ಯಾಮೇಜ್ ಆಗ್ತಾ ಇದೆ ಅಂದರೆ ಖಂಡಿತವಾಗ್ಲೂ ಈ ಒಂದು ಹೇರ್ ಸಿರಮನ್ನು ಅಪ್ಲೈ ಮಾಡ್ತಾ ಬನ್ನಿ. ಈ ಎಲ್ಲ ಸಮಸ್ಯೆಗಳ ನಿವಾರಣೆಗೆ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಇನ್ನು ನಾವು ಹೊರಗಡೆಯಿಂದ ಹೆಚ್ಚು ಬೆಲೆ ಕೊಟ್ಟು ತರ್ತೀವಲ್ಲ ದುಬಾರಿ ಬೆಲೆಯ ಈ ಒಂದು ಹೇರ್ ಸಿರಮ್ಗಳು, ಅದಕ್ಕಿಂತಲೂ ಇದು ಹಂಡ್ರೆಡ್ ಪರ್ಸೆಂಟಾಗಿ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಒಮ್ಮೆ ಅಪ್ಲೈ ಮಾಡಿ ನೋಡಿ, ಕೂದಲಿನ ಎಲ್ಲ ರೀತಿಯ ಸಮಸ್ಯೆಗಳಿಗೂ ಇದು ಖಂಡಿತವಾಗ್ಲೂ ಅತ್ಯುತ್ತಮವಾಗಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಕೂದಲನ್ನು ಇದು ತುಂಬ ಸಾಫ್ಟ್ ಮಾಡುತ್ತೆ, ಇನ್ಸ್ಟೆಂಟಾಗಿ ಹೊಳಪನ್ನು ನೀಡುತ್ತೆ, ತುಂಬ ಸ್ಟ್ರೇಟ್ ಮಾಡಲಿಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಈ ಒಂದು ಹೇರ್ ಸಿರಮನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಫ್ಲಾಕ್ಸ್ ಸೀಡನ್ನು ತಗೋತಾ ಇದ್ದೀನಿ. ಒಂದು ನಾಲ್ಕು ಟೀ ಸ್ಪೂನ್ ಆಗುವಷ್ಟು. ಇದನ್ನು ಕನ್ನಡದಲ್ಲಿ ಅಗಸೆ ಬೀಜ ಅಂತ ಹೇಳಿ ಕೂಡ ಕರೀತಾರೆ. ಇದರಲ್ಲಿ ತುಂಬ ಹೇರಳವಾಗಿ ವಿಟಮಿನ್ ಇ ಇರುತ್ತೆ, ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ. ಇದು ಕೂದಲಿನ ಬೆಳವಣಿಗೆಯನ್ನು ತುಂಬ ಇಂಪ್ರೂವ್ ಮಾಡ್ತಾ ಹೋಗುತ್ತೆ. ಜೊತೆಗೆ ವಿಟಮಿನ್ ವಿಟಮಿನ್ ಬಿ ಕೂಡ ಇರುತ್ತೆ, ಜೊತೆಗೆ ಆ್ಯಂಟಿ ಆಕ್ಸಿಡೆಂಟು ತುಂಬ ಹೇರಳವಾಗಿರುತ್ತೆ. ಇದು ಕೂದಲಿನ ಬೆಳವಣಿಗೆಯನ್ನು ತುಂಬ ಹೆಚ್ಚು ಮಾಡುತ್ತೆ, ಡ್ಯಾಮೇಜನ್ನು ಕಡಿಮೆ ಮಾಡುತ್ತೆ, ಉದ್ರೋದನ್ನು ತಡೆಗಟ್ಟುತ್ತೆ. ಅದು ಅಲ್ಲದೆ ಇದು ಒಂದು ಒಳ್ಳೆ ಕಂಡೀಷ್ನರ್ ಆಗಿ ಕೆಲಸ ಮಾಡುತ್ತೆ. ತುಂಬ ಡಲ್ ಆಗಿರುತ್ತೆ, ರಫ್ ಆಗಿರುತ್ತೆ ಅಂತ ಕೂದಲನ್ನು ತುಂಬ ಸಾಫ್ಟ್ ಮಾಡುತ್ತೆ, ಜೊತೆಗೆ ಒಳ್ಳೆ ಹೊಳಪನ್ನು ಕೂಡ ನೀಡ್ತಾ ಹೋಗುತ್ತೆ ಈ ಒಂದು ಫ್ಲಾಕ್ಸೀಡು. ಅದು ಅಲ್ಲದೆ ಹೇರ್ ಡ್ಯಾಮೇಜ್ ಆಗೋದನ್ನು ಸಾಕಷ್ಟು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಒಳ್ಳೆಯದು ಈ ಒಂದು ಫ್ಲಾಕ್ಸೀಡು. ಅಷ್ಟು ಒಂದು ಒಳ್ಳೆಯ ಪೋಷಕಾಂಶಗಳನ್ನು, ಔಷಧಿಯ ಗುಣಗಳನ್ನು ಒಂದು ಒಳ್ಳೆ ಔಷಧಿಯಾಗಿ ಕೆಲಸ ಮಾಡುತ್ತೆ ನಮ್ಮ ಕೂದಲಿಗೆ ಅಂತಲೇ ಹೇಳ್ಬೋದು ಈ ಒಂದು ಫ್ಲಾಕ್ಸೀಡು. ಇದ್ರ ಜೊತೆಗೇ ನಾನಿಲ್ಲಿ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳು ಏನು ಬರುತ್ತಲ್ಲ, ಆ ಒಂದು ಮೆಂತ್ಯ ಕಾಳನ್ನು ಪೌಡರ್ ಮಾಡಿ ತೊಗೋತಾ ಇದ್ದೀನಿ. ನೋಡಿ, ಮೆಂತ್ಯ ಕಾಳನ್ನು ಹಾಗೆಯೇ ಡ್ರೈ ಆಗಿ ಪೌಡರ್ ಮಾಡಿರೋವಂಥ ಈ ಒಂದು ಮೆಂತ್ಯ ಪೌಡರನ್ನು ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ತೊಗೋತಾ ಇದ್ದೀನಿ. ನಂತರ ಈ ಕಡೆ ಒಂದು ಪಾತ್ರೆಯಲ್ಲಿ ನೀರನ್ನು ಬಿಸಿಗಿಟ್ಕೊಂಡಿದ್ದೀನಿ. ಅದು ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ನಾನಿಲ್ಲಿ ಫ್ಲಾಕ್ಸೀಡ್ ಅಥವಾ ಅಗಸೆ ಬೀಜ ಏನು ತೊಗೊಂಡಿದ್ವಿ ಅದನ್ನು ಹಾಕೋತಾ ಇದ್ದೀನಿ. ನೋಡಿ, ಅಗಸೆ ಬೀಜ ಹಾಕಾದ್ಮೇಲೆ ಅದು ಒಂದು ಕುದಿ ಬರಬೇಕು. ಈ ರೀತಿ ಕುದಿಲಿಕ್ಕೆ ಏನು ಶುರುವಾಗುತ್ತೆ ಆ ಒಂದು ಸಮಯದಲ್ಲಿ ನಾವು ತೊಗೊಂಡಿರೋವಂಥ ಮೆಂತ್ಯ ಪೌಡರನ್ನು ಹಾಕ್ಕೋಬೇಕು. ತುಂಬ ನೈಸಾಗಿ ಏನು ಪೌಡರ್ ಮಾಡುವಂಥ ಅವಶ್ಯಕತೆ ಇಲ್ಲ, ಹಾಗೆ ಸ್ವಲ್ಪ ತರಿ ತರಿಯಾಗಿದ್ರೂ ತುಂಬ ಚೆನ್ನಾಗಿ ಈ ಒಂದು ಸಿರಮು ಬರುತ್ತೆ. ನೋಡಿ, ಸ್ವಲ್ಪ ತರಿ ತರಿಯಾಗಿಯೇ ಪೌಡರ್ ಮಾಡಿರೋಂಥ ಮೆಂತ್ಯ ಕಾಳಿನ ಪೌಡರನ್ನು ಸೇರಿಸ್ಕೊತಾ ಇದ್ದೀನಿ. ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡಬೇಕು, ಯಾಕಂದರೆ ಪೌಡರ್ ಹಾಕಿರೋದ್ರಿಂದ ಸ್ವಲ್ಪ ಗಂಟಾಗ್ಬಿಡುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಈ ರೀತಿ ನೋಡಿ, ಫ್ಲೇಮನ್ನು ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಒಂದು ಮೂರರಿಂದ ನಾಲ್ಕು ನಿಮಿಷ ಕುದಿಸ್ಕೊಂಡ್ರೆ ನಮ್ಮ ಈ ಒಂದು ಹೇರ್ ಸಿರಮ್ ಅಥವಾ ಹೇರ್ ಜೆಲ್ ಅಂತ ಏನು ಕರಿತೀವಿ ಅದು ರೆಡಿಯಾಗಿ ಹೋಗುತ್ತೆ. ಇನ್ನು ನಾವಿಲ್ಲಿ ಮೆಂತ್ಯನ ಬಳಸ್ಕೊಂಡಿದ್ದೀವಿ. ಮೆಂತ್ಯ ಅಂತೂ ಅದ್ಭುತವಾಗಿ ಕೆಲಸ ಮಾಡುತ್ತೆ, ಒಂದು ಒಳ್ಳೆ ಔಷಧಿಯಾಗಿ ಕೆಲಸ ಮಾಡುತ್ತೆ ನಮ್ಮ ಕೂದಲಿಗೆ ಅಂತಲೇ ಹೇಳ್ಬೋದು. ಸಾಕಷ್ಟು ಪೋಷಕಾಂಶಗಳನ್ನು ಇದು ಒಳಗೊಂಡಿರುತ್ತೆ. ಇದರಲ್ಲಿ ತುಂಬ ಹೇರಳವಾಗಿ ಪ್ರೋಟೀನ್ ಇರುತ್ತೆ, ನಿಕೋಟೋನಿಕ್ ಆ್ಯಸಿಡ್ ಇರುತ್ತೆ. ಇದು ಹೇರ್ ಫಾಲನ್ನು ಕಡಿಮೆ ಮಾಡಿ ಹೇರ್ ಗ್ರೋತನ್ನು ಇಂಪ್ರೂವ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಅದು ಅಲ್ಲದೆ ಯಾರಿಗೆ ತುಂಬ ಹೇರ್ ಲಾಸ್ ಆಗ್ತಾ ಇರತ್ತೆ, ಬೊಕ್ಕತಲೆ ಆಗ್ತಾ ಇರತ್ತೆ, ಮುಂದ್ಗಡೆ ಆಗಿರ್ಬೋದು, ನೆತ್ತಿಯ ಮೇಲೆ ತುಂಬ ಕೂದಲು ಉದುರಿ ಬೊಕ್ಕತಲೆ ಆಗಲಿಕ್ಕೆ ಶುರುವಾಗಿರುತ್ತೆ ಅಂಥವರು ಮೆಂತ್ಯನ ಹಾಕ್ಬಿಟ್ಟು ಒಂದು ಒಳ್ಳೆಯ ಆಯಿಲ್ ರೂಪದಲ್ಲಿ ಅಥವಾ ಹೇರ್ ಮಾಸ್ಕ್ ಆಗಿರ್ಬೋದು ಅಥವಾ ಈ ರೀತಿ ಹೇರ್ ಸಿರಮು, ಹೇರ್ ಜೆಲ್ ರೂಪದಲ್ಲಿ ನೀವು ಮೆಂತ್ಯನ ಸಾಧ್ಯ ಆದಷ್ಟು ಅಪ್ಲೈ ಮಾಡ್ತಾ ಬನ್ನಿ. ಹೇರ್ ಗ್ರೋತ್ ಅನ್ನುವಂಥದ್ದು ತುಂಬ ಫಾಸ್ಟಾಗಿ ಆಗಲಿಕ್ಕೆ ಶುರುವಾಗುತ್ತೆ. ಜೊತೆಗೆ ಏನು ತುಂಬ ತೆಳುವಿರುತ್ತೆ ಕೂದಲು, ಅದು ಕೂಡ ತುಂಬ ದಟ್ಟವಾಗಿ ಕಪ್ಪಾಗಿ ಬೆಳೀಲಿಕ್ಕೆ ಶುರುವಾಗುತ್ತೆ. ಜೊತೆಗೆ ಹೇರ್ ಡ್ಯಾಮೇಜನ್ನು ಕೂಡ ನಾವು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಇದು ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಈ ರೀತಿ ಚೆನ್ನಾಗಿ ಕುದಿ ಬಂದ ಮೇಲೆ ನೋಡಿ, ಈ ರೀತಿ ನಮ್ಗೆ ಗೊತ್ತಾಗುತ್ತೆ ಅದು ಒಂದು ರೀತಿ ಜೆಲ್ ರೀತಿ ಆಗಿರುತ್ತೆ. ಈ ರೀತಿ ಕೈಯಿಂದ ಮುಟ್ಟಿದ್ರೆ ಒಂದು ಎಳೆ ರೀತಿ ಬರ್ತಾ ಇರುತ್ತೆ. ಈ ಸಮಯದಲ್ಲಿ ಇದು ಕಂಪ್ಲೀಟಾಗಿ ಆಗಿದೆ ಅಂತೇಳಿ ನಾನು ಗ್ಯಾಸನ್ನು ಆಫ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇದು ಕಂಪ್ಲೀಟಾಗಿ ತಣ್ಣಗಾಗಬೇಕು. ನಾನು ಒಂದು ಅರ್ಧ ಗಂಟೆಗಳ ಸಮಯ ಇದನ್ನು ಹಾಗೆಯೇ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ. ಕಂಪ್ಲೀಟಾಗಿ ತಣ್ಣಗಾದಮೇಲೆ ಈ ಒಂದು ಮಿಶ್ರಣವನ್ನು ಒಂದು ಬಟ್ಟೆ ಮೇಲ್ಗಡೆ ಹಾಕಿಬಿಟ್ಟು ಈ ರೀತಿ ಅದರ ಒಂದು ಜೆಲ್ ಟೈಪಲ್ಲಿ ಏನಿರುತ್ತೆ ಅದನ್ನು ನಾನಿಲ್ಲಿ ತೆಕ್ಕೋತಾ ಇದ್ದೀನಿ. ನೋಡಿ, ಬರೀ ಎರಡೇ ಎರಡು ಪದಾರ್ಥಗಳನ್ನು ಬಳಸ್ಕೊಂಡು ಮಾಡ್ಕೊಂಡಿರೋಂಥ ಒಂದು ಅತ್ಯದ್ಭುತವಾಗಿರುವಂಥ ಹೇರ್ ಗ್ರೋತನ್ನು ಇಂಪ್ರೂವ್ ಮಾಡುವಂಥ, ಹೇರ್ ಲಾಸನ್ನು ತಡೆಗಟ್ಟುವಂಥ, ಜೊತೆಗೆ ಕೂದಲನ್ನು ಇನ್ಸ್ಟೆಂಟಾಗಿ ಸಾಫ್ಟ್ ಮಾಡುವಂಥ, ಹೊಳಪನ್ನು ನೀಡುವಂತಹ, ಸ್ಟ್ರೇಟ್ ಮಾಡುವಂಥ ಒಂದು ಅದ್ಭುತವಾಗಿರುವಂಥ ಒಂದು ಒಳ್ಳೆ ಹೇರ್ ಸಿರಮ್ಮು ಮನೆಯಲ್ಲೇ ರೆಡಿಯಾಗಿದೆ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಈ ರೀತಿ ಮಾಡಿಕೊಂಡು ಒಂದು ಏರ್ಟೈಟ್ ಬಾಕ್ಸ್ನಲ್ಲಿ ನೀವು ಇದನ್ನು ಸ್ಟೋರ್ ಕೂಡ ಮಾಡ್ಕೋಬೋದು. ಈ ರೀತಿ ಮಾಡಿಕೊಂಡು ಒಂದು ವಾರಗಳವರೆಗೆ ಹೊರಗಡೆ ಇಟ್ಕೋತೀವಿ ಅಂದರೆ ಒಂದು ವಾರ ಇದನ್ನು ಆರಾಮಾಗಿ ಬಳಸ್ಕೋಬೋದು. ಅಥವಾ ನಾವು ಫ್ರಿಜ್ಜಲ್ಲಿಟ್ಟು ಬಳಸ್ಕೋತೀವಿ ಅಂದರೆ ಹದಿನೈದರಿಂದ ಇಪ್ಪತ್ತು ದಿನಗಳವರೆಗೆ ಈ ಒಂದು ಹೇರ್ ಸಿರಮನ್ನು ನೀವು ಫ್ರಿಜ್ನಲ್ಲಿಟ್ಟು ಆರಾಮಾಗಿ ಬಳಸ್ಕೋಬೋದು. ಯಾವಾಗೆಲ್ಲ ಹೇರ್ ವಾಶ್ ಮಾಡ್ತೀರೋ ಆ ಒಂದು ಸಮಯದಲ್ಲಿ ನೀವು ಈ ರೀತಿ ಮನೆಯಲ್ಲೇ ರೆಡಿ ಮಾಡಿ ಇಟ್ಕೊಂಡಿರೋಂಥ ಹೇರ್ ಸಿರಮನ್ನು ತೆಗೆದ್ಬಿಟ್ಟು ನೀಟಾಗಿ ನಿಮ್ಮ ಹಸಿ ಇರೋಂಥ ಕೂದಲಿಗೆ ನೀಟಾಗಿ ಅಪ್ಲೈ ಮಾಡಿ ನಂತರ ನೀಟಾಗಿ ತಲೆಯನ್ನು ಬಾಚ್ತಾ ಬನ್ನಿ. ಕೂದಲು ಹೊಳಿಲಿಕ್ಕೆ ಶುರುವಾಗುತ್ತೆ, ತುಂಬ ಸಾಫ್ಟ್ ಆಗುತ್ತೆ. ಜೊತೆಗೆ ಇನ್ಸ್ಟೆಂಟಾಗಿ ಹೊಳಪು ಕೂಡ ನಮ್ಮ ಕೂದಲಿಗೆ ಬರ್ತಾ ಹೋಗುತ್ತೆ. ನೋಡಿ, ಹೇರ್ ವಾಶ್ ಆದಮೇಲೆ ನಾನಿಲ್ಲಿ ನಾವು ಮಾಡಿಟ್ಕೊಂಡಿರುವಂಥ ಸಿರಮನ್ನು ಈ ರೀತಿ ಸ್ವಲ್ಪ ಪ್ರಮಾಣದಲ್ಲಿ ತೊಗೊಂಡು ನೀಟಾಗಿ ಕೈಯಲ್ಲಿ ಸ್ಪ್ರೆಡ್ ಮಾಡಿ ಅದನ್ನು ಒಂದೊಳ್ಳೆ ಕ್ರೀಮ್ ರೀತಿ ಹಾಗೆಯೇ ನೀಟಾಗಿ ಕೂದಲಿನ ಬುಡದಿಂದ ಕೂಡ ಹಚ್ಕೋಬೋದು. ಅದನ್ನು ರೂಟ್ಸಿಗೂ ಕೂಡ ನಾವು ಅಪ್ಲೈ ಮಾಡ್ಕೋಬೋದು. ಯಾಕಂದರೆ ನಾವಿಲ್ಲಿ ಫ್ಲಾಕ್ಸೀಡು ಮತ್ತು ಮೆಂತ್ಯನ ಬಳಸ್ಕೊಂಡಿರೋದ್ರಿಂದ ಇದು ಗ್ರೋತನ್ನು ಇಂಪ್ರೂವ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಕೂದಲಿನ ಬುಡದಿಂದ ಹಿಡಿದು ತುದಿಯವರೆಗೂ ನೀಟಾಗಿ ಅಪ್ಲೈ ಮಾಡಿ ಚೆನ್ನಾಗಿ ಒಣಗಲಿಕ್ಕೆ ಬಿಡಿ. ನಂತರ ನೀಟಾಗಿ ತಲೆಯನ್ನು ಬಾಚ್ಕೊಳ್ಳಿ. ನಿಮ್ಮ ಕೂದಲು ಅಷ್ಟು ಸಾಫ್ಟಾಗಿರುತ್ತೆ ಅಂದರೆ ಖಂಡಿತವಾಗ್ಲೂ ಕೈಯಿಂದ ಕೂದಲು ಹಾಗೇ ಜಾರ್ತಾ ಇರತ್ತೆ. ನಾವು ಹೊರಗಡೆ ಏನು ಹೆಚ್ಚು ಬೆಲೆ ಕೊಟ್ಟು ದುಬಾರಿ ಬೆಲೆಯ ಈ ಒಂದು ಹೇರ್ ಸಿರಮ್ಗಳನ್ನು, ಹೇರ್ ಜೆಲ್ಗಳನ್ನು ತಂದು ಅಪ್ಲೈ ಮಾಡ್ಕೋತೀವಲ್ಲ, ಖಂಡಿತವಾಗ್ಲೂ ಅದಕ್ಕಿಂತ ಇದು ನೂರು ಪಟ್ಟು ಅತ್ಯದ್ಭುತವಾಗಿದೆ. ಖಂಡಿತವಾಗ್ಲೂ ನಾನು ಅದನ್ನು ಹೇಳೋದಕ್ಕಿಂತ ನೀವು ಒಮ್ಮೆ ಈ ರೀತಿ ಜೆಲ್ಲನ್ನು ಮಾಡಿ ಹಚ್ಚಿ ನೋಡ್ರಿ, ನಿಮಗೇನೆ ಗೊತ್ತಾಗುತ್ತೆ ಎಷ್ಟು ಒಂದು ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಕೂದಲು ಅಷ್ಟು ಸಾಫ್ಟ್ ಆಗುತ್ತೆ ಅಂದರೆ ಖಂಡಿತವಾಗ್ಲೂ ಯಾವುದೇ ಕಂಡೀಷ್ನರು ಕೂಡ ಈ ರೀತಿ ವರ್ಕ್ ಆಗೋದಿಲ್ಲ, ಯಾವುದೇ ಒಂದು ಹೇರ್ ಸಿರಮ್ ಕೂಡ ಈ ರೀತಿ ವರ್ಕ್ ಆಗೋದಿಲ್ಲ. ಅಷ್ಟು ಎಫೆಕ್ಟಿವ್ ಆಗಿ ನಮ್ಮ ಮನೆಯಲ್ಲೇ ಮಾಡ್ಕೊಂಡಿರೋವಂಥ ಬರೀ ಎರಡು ಪದಾರ್ಥಗಳಿಂದ ರೆಡಿ ಮಾಡ್ಕೊಂಡಿರೋವಂಥ ಹೇರ್ ಸಿರಮು ನಮ್ಮ ಕೂದಲನ್ನು ಅಷ್ಟು ಸಾಫ್ಟ್ ಮಾಡುತ್ತೆ, ಸ್ಟ್ರೈಟ್ ಮಾಡುತ್ತೆ, ಜೊತೆಗೆ ಅಷ್ಟೇ ಒಳ್ಳೆಯ ಹೊಳಪನ್ನು ಕೂಡ ಕೊಡ್ತಾ ಹೋಗುತ್ತೆ. ಹೇರ್ ಗ್ರೋತ್ಗಂತೂ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ನೋಡಿದ್ರಲ್ಲ, ಒಂದು ರೂಪಾಯಿ ಕೂಡ ಖರ್ಚಿಲ್ದೇ ಮನೆಯಲ್ಲೇ ಒಂದು ಒಳ್ಳೆ ಅದ್ಭುತವಾಗಿರುವಂಥ ಹೇರ್ ಸಿರಮನ್ನು ಯಾವ ರೀತಿಯಾಗಿ ರೆಡಿ ಮಾಡ್ಕೊಳ್ಳೋದು ಅಂಥೇಳಿ. ಖಂಡಿತವಾಗ್ಲೂ ಇದು ಈ ಒಂದು ಹೇರ್ ಸಿರಮನ್ನು ಒಮ್ಮೆ ಅಪ್ಲೈ ಮಾಡಿ ನೋಡಿ, ಯಾವುದೇ ಕಾರಣಕ್ಕೂ ನೀವು ದುಡ್ಡು ಕೊಟ್ಟು ಹೇರ್ ಸಿರಮ್ಗಳನ್ನು ತಂದು ಅಪ್ಲೈ ಮಾಡೋದಿಲ್ಲ, ಅಷ್ಟು ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.